ಆಯೋಗದ
ಸ್ವಾಸ್ಥ್ಯ ರೀತಿಯಲ್ಲಿ ಕಾಪಾಡುವಂತಹ ಆರೋಗ್ಯ ಇಲಾಖೆ ನಮ್ಮೆಲ್ಲರಿಗೂ ಕೂಡ ಸಹಕರಿಸ್ತಾ ಇದೆ. ಅದಕ್ಕೆ ಈ ವರ್ಷ 2025ರಲ್ಲಿ ಒಂದು
ಎಲ್ಲರೂ ಸಹ ಆರೋಗ್ಯ ಇಲಾಖೆಯಿಂದಲೇ ಬಂದಿರೋದ್ರಿಂದ ತುಂಬಾ ಅರ್ಥಪೂರ್ಣವಾಗಿ ತಿಳಿಸ್ತಿದೆ. ನಿಜಕ್ಕೂ ಕೂಡ.
ಚಿಕ್ಕನಾಯಕನಹಳ್ಳಿ ವಿಶ್ವ ಏಡ್ಸ್ ದಿನಾಚರಣೆಯ ಅಂಗವಾಗಿ ಡಿಸೆಂಬರ್ 1ರ ಬೆಳಗ್ಗೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಐಸಿಬಿಸಿ ಆಸ್ಪತ್ರೆ, ತಾಲೂಕು ಕಾನೂನು ಸೇವಾ ಸಮಿತಿ, ರೆಡ್ ರಿಬ್ಬನ್ ಕ್ಲಬ್ ಮತ್ತು ವಿವಿಧ ಸಂಘ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ಪಟ್ಟಣದ ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಆವರಣದಿಂದ ನೆಹರು ವೃತ್ತದವರೆಗೆ ಏಡ್ಸ್ ಜಾಗೃತಿಯ ಬೈಕ್ ಜಾಥಾವನ್ನ ನಡೆಸಲಾಯಿತು. ನಂತರ ಸಂಜೆ 6:30ಕ್ಕೆ ಪಟ್ಟಣದ ನೆಹರು ವೃತ್ತದಲ್ಲಿ ಮೇಣದ ಬತ್ತಿ ಬೆಳಗುವ ಮೂಲಕ ದೀಪದೊಂದಿಗೆ ಸಾರ್ವಜನಿಕ ಅರಿವು ಕಾರ್ಯಕ್ರಮವನ್ನ ನಡೆಸಿ ಏಡ್ಸ್ ಬಗ್ಗೆ ಜಾಗೃತಿಯನ್ನ ಮೂಡಿಸುವ ಪ್ರಯತ್ನವನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ತಾಲೂಕು ಕಾನೂನು ಸೇವಾ ಸಮಿತಿ ಅಧ್ಯಕ್ಷರು ಆಗಿರುವಂತಹ ಶ್ರೀ ಸತೀಶ್ ಎಸ್ ಓರವರು ಏಡ್ಸ್ ಜಾಗೃತಿ ಕಾರ್ಯಕ್ರಮದ ಉದ್ಘಾಟನೆಯನ್ನ ನಡೆಸಿಕೊಟ್ಟರು. ಮುಖ್ಯ ಅತಿಥಿಗಳಾಗಿ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಮತ್ತು ತಾಲೂಕು ಕಾನೂನು ಸೇವಾ ಸಮಿತಿಯ ಸದಸ್ಯ ಕಾರ್ಯದರ್ಶಿಗಳು ಆಗಿರುವಂತಹ ಶ್ರೀಮತಿ ಅಪರ್ಣಾ ಆರ್ ಅವರು ಪಾಲ್ಗೊಂಡಿದ್ದರು.
ಈ ಒಂದು ವಿಶ್ವ ಏಡ್ಸ್ ದಿನಾಚರಣೆಯನ್ನು ಆಚರಿಸ್ತಾ ಇದೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಪ್ರಪಂಚ ಎಷ್ಟೇ ವೈಜ್ಞಾನಿಕವಾಗಿ ತಾಂತ್ರಿಕವಾಗಿ ಮುಂದುವರೆದರೂ ಈ ಏಡ್ಸ್ ಎಂಬ ಕಾಯಿಲೆಗೆ ಔಷಧಿಯನ್ನು ಕಂಡುಹಿಡಿದಿಲ್ಲ. ಈ ನಿಟ್ಟಿನಲ್ಲಿ ನಾವು ಆ ಕಾಯಿಲೆಯನ್ನು ಬರುವುದಕ್ಕಿಂತ ಮುಂಚೆ ತಡೆಗಟ್ಟುವುದು ಅದು ಅತಿ ಅವಶ್ಯಕವಾಗಿದೆ. ನಮ್ಮ ಈ
ಆಚರಣೆ ಮಾಡ್ತಾ ಇದ್ದೀವಿ. ಈ ಸಮಾಜವನ್ನ ಒಂದು ಸುವ್ಯವಸ್ಥೆಯಲ್ಲಿ ಕಾಪಾಡುವಂತಹ ಕಾರ್ಯಾಂಗ ಒಂದು ಕಡೆ, ನ್ಯಾಯಾಂಗ ಒಂದು ಕಡೆ ಆದ್ರೆ, ಆ ನ್ಯಾಯಾಂಗದ ಜೊತೆಗೇನೆ ಈ ಸಮಾಜವನ್ನ ಸ್ವಾಸ್ಥ್ಯ ರೀತಿಯಲ್ಲಿ ಕಾಪಾಡುವಂತಹ ಆರೋಗ್ಯ ಇಲಾಖೆ ನಮ್ಮೆಲ್ಲರೂ ಕೂಡ ಸದಾಕಾಲ ಸೇವೆಯನ್ನ ಸಲ್ಲಿಸ್ತಾ ಇರುವಂತದ್ದು. ಈ sound mind in sound body ಅಂತ ಕರಿತೀವಿ. ಒಂದು ಸುದೃಢವಾದಂತಹ ದೇಹದಲ್ಲಿ ಒಂದು ಸುದೃಢವಾದಂತಹ ಆರೋಗ್ಯ ಹೇಗೆ ಮೂಡಿ ಬರ್ತಾ ಹೋಗುತ್ತೋ ಅದೇ ರೀತಿಯಲ್ಲಿ ನ್ಯಾಯ ಈ ದೇಶದ ಕಣ್ಣಾಗ್ಬೇಕಾಗಿದೆ. ಸಾಮಾಜಿಕವಾದಂತಹ ನ್ಯಾಯವನ್ನ ನೀಡುವಂತಲ್ಲಿ ಕಾನೂನಿನ ಕ್ರಮಗಳು ಮತ್ತು ಕಾನೂನನ್ನ ಪರಿಪಾಲಿಸುತ್ತಿರುವಂತಹ ಆ ವೃತ್ತಿಯಲ್ಲಿರುವಂತಹ ಎಲ್ಲರೂ ಕೂಡ ಈ ಸಮಾಜಕ್ಕೆ ಒಂದಿಷ್ಟು ಅರ್ಥಪೂರ್ಣವಾದಂತಹ ಪ್ರಕ್ರಿಯೆಗಳಿಗೆ ನಾವೆಲ್ಲರೂ ಕೂಡ ಚಾಲನೆ ಕೊಡಬೇಕಾಗಿದೆ. ಅಂತಹ ಧೀಮಂತ ನಾಯಕರ ಮುಖಾಂತರ ಇವತ್ತು ವ್ಯಕ್ತಿಗಳ ಮುಖಾಂತರ ಈ ಒಂದು ಕಾರ್ಯಕ್ರಮ ಚಾಲನೆ ಸಿಕ್ಕಿರುವಂತದ್ದು ಖಂಡಿತ ಅರ್ಥಪೂರ್ಣ ಅಂತ ಹೇಳಿ ಭಾವಿಸ್ತಾ, ಇಟ್ಕೊಂಡು ಯಾರು ಈ ಸಾಂಕ್ರಾಮಿಕವಾದಂತಹ ಕಾಯಿಲೆಗೆ ತುತ್ತಾಗಿದ್ದಾರೆ ಅವರನ್ನ ಈ ಸಮಾಜದ ಬಗ್ಗೆ ನಾವು ಗೌರವಯುತವಾಗಿ ಕಾಣಬೇಕಾಗಿದೆ. ಅವರು ಕೂಡ ನಮ್ಮವರು ಅನ್ನುವಂತಹ ಬಾಂಧವ್ಯವನ್ನು ಇಟ್ಕೊಂಡಾಗ ಮಾತ್ರ ಈ ಒಂದು ಕಾಯಿಲೆಯಿಂದ ಒಂದು ಸಮಾಜವನ್ನು ಕಟ್ಟುವಂತಹ ಕನಸುಗಳು ನಿರ್ಮಾಣ ಆಗಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಈ ದಿನವನ್ನ ಆಚರಿಸ್ತಾ ಇದೀವಿ. ಅದಕ್ಕೆ ಈ ವರ್ಷ 2025ರಲ್ಲಿ ಒಂದು ಘೋಷವಾಕ್ಯ.
ಏನು ಡಿಸೆಂಬರ್ 1 ವಿಶ್ವ ಏಡ್ಸ್ ಜಾಗೃತಿ ದಿನಾಚರಣೆನ ನಾವೇನು ಆಚರಿಸ್ತಾ ಇದ್ದೇವೆ, ಈ ದಿನಾಚರಣೆ ವಿಚಾರ ತಮಗೆಲ್ಲನೂ ಹೇಳಿದ್ದಾರೆ. ಯಾಕೆಂತ ಹೇಳಿದ್ರೆ ಈ ದಿನ ಈ ಕೆಟ್ಟ ವೈರಸ್ಸು ಏನೆಲ್ಲ ಮನುಷ್ಯನಲ್ಲಿ ಪರಿಣಾಮ ಬೀರುತ್ತೆ ಅಂತ ತಮಗೆ ಗೊತ್ತು. ಯಾಕೆಂತ ಹೇಳಿದ್ರೆ ಇಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಸಹ ಆರೋಗ್ಯ ಇಲಾಖೆಯಿಂದಲೇ ಬಂದಿರೋದ್ರಿಂದ ಆರೋಗ್ಯ ಇಲಾಖೆಯವ್ರಿಗೆ ನಮಗಿನ್ನೂ ಚೆನ್ನಾಗಿ ಗೊತ್ತು. ಯಾಕೆಂದ್ರೆ ಮನುಷ್ಯನಲ್ಲಿ ಇರ್ತಕ್ಕಂಥ WBC ನಲ್ಲಿ ಕಡಿಮೆ ಮಾಡ್ತಕ್ಕಂಥದ್ದು, ಮನುಷ್ಯನಲ್ಲಿ ಇರ್ತಕ್ಕಂಥ ರೆಸಿಸ್ಟಿವಿಟಿನ ಕಡಿಮೆ ಮಾಡ್ತಕ್ಕಂಥದ್ದು, ಮನುಷ್ಯನ ಆಯುಷನ್ನ ಕ್ಷೀಣಿಸ್ತಕ್ಕಂಥದ್ದು, ಈ ಎಲ್ಲ ಲಕ್ಷಣಗಳನ್ನು ಹೊಂದಿರತಕ್ಕಂಥ ಈ ಕಾಯಿಲೆ ಇವತ್ತು ಏನು ವಿಶ್ವದಾದ್ಯಂತ ಹರಡಿದೆ. ಇದು ಮನುಷ್ಯರು ಮನುಷ್ಯರಿಂದಲೇ ಮಾಡ್ಕೊಳ್ತಕ್ಕಂಥ ಕಾಯಿಲೆ ಬಿಟ್ಟರೆ ಇದು ಬೇರೆ ಅದಾಗಿನೇ ಉತ್ಪತ್ತಿಯಾದಂಥ ಏನು ರೋಗ ಅಲ್ಲ. ಯಾಕಂತ ಹೇಳಿದ್ರೆ ಇದು ಕಂಟೆನ್ಷಿಯಸ್ ಡಿಸೀಸ್ ಅಂತ ಏನ್ ನಾವು ಕರಿತೀವಿ, ಒಬ್ಬ ಹರಡಿದ್ರೆ ಆ ಮನುಷ್ಯನಿಂದ ಇನ್ನೊಬ್ಬನಿಗೆ ಹರಡ್ಬೋದು, ಹೀಗೆ ಎಲ್ಲ ಮನುಷ್ಯನಿಂದ ಮನುಷ್ಯನಿಗೆ ಹರಡ್ತಾ ಹೋಗ್ತಕ್ಕಂಥ ಈ ಕಂಟೆನ್ಷಿಯಸ್ ಡಿಸೀಸ್ ಏನಿದೆ ಇದನ್ನ ನಾವು ತಡಿಬೇಕು. ಯಾಕಂತ ಹೇಳಿದ್ರೆ prevention is better than cure. ಯಾಕೆಂತ ಹೇಳಿದ್ರೆ ನಮ್ಗೆ ಆ ಏಡ್ಸ್ ನಾವು ಕಿತ್ತಾಕ್ಕೊಟ್ರೆ ಮುಂದೆ ಏಡ್ಸ್ ಇಂದ ಬರುವಂತ ಕಾಯಿಲೆಗಳೇನೇ ಇರಲ್ಲ, ಏಡ್ಸ್ ಇಂದ ನರಳುವಂತ ಜನಗಳೇನೇ ಇರಲ್ಲ. ಯಾಕೆ ಅಂತ ಹೇಳಿದ್ರೆ ನಾನು ಇಲ್ಲಿ ನಿಜವಾಗ್ಲೂ ನೆನೆಸ್ಕೋಬೇಕಾದಂತ ಒಬ್ಬರು ವೈದ್ಯರು ಡಾಕ್ಟರ್ ನಾಗಲೋಟಿ ಮಠ ಅಂತ ತಾವು ಏನಾದ್ರೂ ಕೇಳಿದ್ರೆ ಈ ಕರ್ನಾಟಕದಲ್ಲಿ ಡಾಕ್ಟರ್ ನಾಗಲೋಟಿ ಮಠ ಅವರು ಕೊಟ್ಟಂತ ಸರ್ವೀಸು ಈ ಏಡ್ಸ್ಗೆ ಮತ್ತು ಮೆಡಿಕಲ್ ಡಿಪಾರ್ಟ್ಮೆಂಟ್ಗೆ ಕನ್ನಡದಲ್ಲಿ ಏನಾದರೂ ಮೆಡಿಕಲ್ ಬುಕ್ಸ್ನ ಪ್ರೆಸೆಂಟ್ ಮಾಡಿದ್ದಾರೆ, ಬರೆದಿದ್ದಾರೆ ಅಂತ ಹೇಳಿದ್ರೆ ಮೆಡಿಕಲ್ ಅಲ್ಲಿ ಡಾಕ್ಟರ್ ನಾಗಲೋಟಿ ಮಠೆ ಫಸ್ಟು. ಡಾಕ್ಟರ್ ನಾಗಲೋಟಿ ಮಠ ಬಗ್ಗೆ ನಾನು ಒಂದು ಮಾತು ಹೇಳಲೇಬೇಕಾಗತ್ತೆ. ಬಹಳ ಬಡತನದಿಂದ ಬಂದಂತ ನಾಗಲೋಟಿ ಮಠ ಅವರು ಡಾಕ್ಟರ್ ಕುಲಕರ್ಣಿ ಅಂತ ಹೇಳ್ಬಿಟ್ಟು ಆ ಕುಲಕರ್ಣಿಯವರ ಮನೆಯಲ್ಲಿ ಅವರು SLC.
ಎಲ್ಲ ಸಿಬ್ಬಂದಿ ವರ್ಗದವರು ಮತ್ತು ಎಲ್ಲ ಸಾರ್ವಜನಿಕರು, ನಾವು ಬೆಳಗ್ಗೆ ಒಂದು ಅದ್ಭುತವಾದಂತಹ ಇದ್ರ ಬಗ್ಗೆ ಜಾಗೃತಿ ಮೂಡಿಸೋಕ್ಕೋಸ್ಕರ ಜಾಥನೆ ಮಾಡಿ ನನಗೆ ಈ ಸಿಬ್ಬಂದಿ ಏನು ಆರೋಗ್ಯ ಇಲಾಖೆ ಸಿಬ್ಬಂದಿ ಇದೆ, ಪ್ರತಿ ವರ್ಷನೂ ಕೂಡ ನಾನು ಸುಮಾರು ಒಂದು 15 ವರ್ಷದಿಂದ ಇದ್ರಲ್ಲಿ ಪಾಲ್ಗೊಳ್ತೀನಿ. ಪ್ರತಿ ವರ್ಷನೂ ಕೂಡ ಈ ಜಾಗೃತಿಯಲ್ಲಿ ನನ್ನ ಒಟ್ಟುಗೂಡಿಸ್ಕೊಂಡು ಈ ಖಾಸಗಿ ಬಸ್ ನಿಲ್ದಾಣ ಮತ್ತು ಗೌರ್ಮೆಂಟ್ ಬಸ್ಸು ಮತ್ತು ಆಟೋ ಚಾಲಕರಿಗೆ, ಆಮೇಲೆ ಒಂದು ನಾನು ಸುಮಾರು ಒಂದು 7 ಸತಿ ಇದ್ರ ಆರೋಗ್ಯ ಇಲಾಖೆಯಲ್ಲಿ ಅವ್ರನ್ನೇ ಕರೆದು ಯಾವ ರೀತಿ ಏಡ್ಸ್ ಹರಡುತ್ತೆ, ಯಾವ ರೀತಿ ಅದನ್ನ ತಡೆಗಟ್ಟಬೇಕು, ನಮ್ಮ ಜವಾಬ್ದಾರಿಗಳು ಏನು ಅನ್ನೋದನ್ನ ತುಂಬಾ ನೀಟಾಗಿ ಅರ್ಥಪೂರ್ಣವಾಗಿ ತಿಳಿಸ್ಕೊಟ್ರು. ಇದಕ್ಕೂ ಕೂಡ ಈ HIV ವಿಷಯದಲ್ಲಿ ಕಮ್ಮಿ ಆಗುತ್ತೆ ಮತ್ತು ನಮ್ಮ ದೇಶದಲ್ಲಿ ಕಮ್ಮಿ ಆಗುತ್ತೆ. ಇದಕ್ಕೂ ಆರೋಗ್ಯ ಇಲಾಖೆ ಪಾತ್ರ ಮತ್ತು ಸಾರ್ವಜನಿಕರ ಜವಾಬ್ದಾರಿಗಳು ಏನನ್ನ ಈ ಜಾಗೃತಿ ಮಾಡುವ ಮುಖಾಂತರ ತಿಳಿಸ್ತಾ ಇದ್ದಾರೆ. ಇದು ನಿಜಕ್ಕೂ ಕೂಡ ನಾವೆಲ್ಲರೂ ಪಣ ತೊಟ್ಟು ಇದರ ವಿರುದ್ಧ ನಾವೆಲ್ಲ ಹೋರಾಟ ಮಾಡಿ ಇನ್ನೂ ಕೂಡ ಎಲ್ಲದನ್ನು ಕೂಡ ಸಂಪೂರ್ಣವಾಗಿ ಏಡ್ಸ್ನ ಬದಲಾಯಿಸುವಂತ ಕೆಲಸನ ನಾವೆಲ್ಲ ಮಾಡೋಣ. ಇದೆಲ್ಲರಿಗೂ ನಮ್ಮ ಜವಾಬ್ದಾರಿ ಅಂತ ಹೇಳ್ತಾ ಎರಡು ಮಾತಾಡಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು.
ಬರ್ರಿ ಬರ್ರಿ, ಒಂಚೂರು ಹಿಂದೆ ಬರ್ರಿ.
ಹಾಂ, ಸೂಪರ್. ಹಾಂ, ಹೊಡಿ ಹೊಡಿ ಹೊಡಿ. ಹಾಂ ಹಾಂ, ಹೊಡಿ ಇನ್ನೊಂದು.